ಲೋಕಾಯುಕ್ತ ಲೀ ರಿಪೋರ್ಟ್ ಕೊಟ್ಟಿದ್ದೆ ಸರ್ ಸಿ ಎಮ್ ಇ ಕ್ಲೀನ್ ಚಿಟ್ ಕೊಟ್ಟಿದೆ ಸರ್ ಮಾಡಪ್ಪ ನಾನು ಪ್ರಾರಂಭದಲ್ಲೇ ಅವರು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದಾಗ ಬಿ ಜೆ ಪಿ ಜನತಾ ಮಾಡಿದವರು ಆವತ್ತೇ ನಾನು ಏನು ಹೇಳಬೇಕು ಅಂತ ಹೇಳಿದ್ದೇನೆ ಇದು ರಾಜಕೀಯ ಪ್ರಯೋಗ ಅಂತ ಅವ್ರಿಗೆ ಯಾವುದು ಸಿಗ್ನೇಚರ್ ಇಲ್ಲದೆ ಹೋದಾಗ ಅವ್ರಿಗೆ ಯಾವುದು ಸಂಬಂಧ ಇಲ್ಲದೆ ಹೋದಾಗ ಪ್ರಾಪರ್ಟಿಗೆ ಕರ್ಕೊಂಡವರು ಕ್ಲೇಮ್ ಕೇಳೇ ಕೇಳ್ತಾರೆ ಕ್ಲೇಮ್ ಕೇಳೋದು ನೀವು ಕೇಳ್ತೀರಾ ನಾನು ಕೇಳ್ತೀನಿ ಇನ್ನೊಬ್ರು ಕೇಳ್ತಾರೆ ಅವ್ರು ಕ್ಲೇಮ್ ಕೇಳಿದ್ದಾರೆ ಅವ್ರು ಕೊಟ್ಟಿದ್ದಾರೆ ಇಂಥದೇ ಜಾಗದಲ್ಲಿ ಕೊಡಬೇಕು ಅಂತ ಹೇಳಿದೆ ಎಲ್ಲರೂ ರೀತಿಯ ಆದರೂ ಅವರು ಒಂದು ರಾಜಕೀಯ ಹಿತದೃಷ್ಟಿಯಿಂದ ಆಯ್ತಪ್ಪ ಬೇಡ ಅಂದ್ಬಿಟ್ಟು ಅವರು ವಾಪಸ್ ಸರೆಂಡರ್ ಮಾಡಿ ಯಾವುದಾದ್ರು ಒಂದು ಏನಾದ್ರು ಒಂದು ಕೇಸ್ ಆಗಬೇಕಾರೆ ಏನಾದರೂ ಎವಿಡೆನ್ಸ್ಗಳಿರ್ಬೇಕು ಏನು ಎವಿಡೆನ್ಸು ಯಾವೆವಿಡೆನ್ಸ್ ಇಲ್ಲ ಆಯ್ತು ಸೊ ಲೋಕಾಯುಕ್ತ ಅವ್ರು ಡ್ಯೂಟಿ ಅವ್ರು ಮಾಡಿದ್ದಾರೆ ಏನಾಯಿತು ಅವ್ರು ಫೈಟ್ ಮಾಡ್ಕೊಳ್ಳಿ ಇಟ್ ಇಸ್ ಫುಲ್ ಏನು ನಮಗೇನು ಗೊತ್ತಿಲ್ವಾ ಡೆಲ್ಲಿಯಿಂದ ಕರ್ಕೊಂಬಂದ ಲಾಯರ್ಗಳನ್ನ ಆರ್ಗ್ಯುಮೆಂಟ್ ಮಾಡ್ಕೊಂಡು ಇಟ್ ಈಸ್ ಕ್ಯೂಲಿ ಬಿ ಜೆ ಪಿ ಜನತಾದಳದ ಪೊಲಿಟಿಕಲ್ ಪ್ಲಾಟ್ ಓ ಜಾಸ್ತಿ ದಿನ ಆಯ್ತು ನಡೆಯಲ್ಲ ಸರ್ ಸರ್ కుమార్ ಸ್ವಾಮಿ ಅವರು ಹೇಳಿದ್ರು ಅಂತ ಆರೋಪ ಮಾಡ್ತಿದ್ರು ಹೇಳಿ ಹೈಕೋರ್ಟ್ ಗale ಹೇಳಿದೆ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದೆ ನೋಡಿದಿರೋ ನೀವು ಹೈಕೋರ್ಟ್ ಇದೇರ್ ಇಂಡಿಪೆಂಡೆಂಟ್ ಇನ್ಸ್ಟಿಟ್ಯೂಷನ್ గవర్ನಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಯಾವುದು ನೀವು ಲೋಕಲ್ ಇನ್ಸ್ಟಿಟ್ಯೂಷನ್ ವೀಕ್ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ ಹೈಕೋರ್ಟ್ ಅವರೇನೇ ಹೇಳಿದ್ದಾರೆ ಹೈಕೋರ್ಟ್ ಅವರು ಅವ್ರಿಗೆ ಯಾರು ಇಂಡಿಪೆಂಡೆಂಟ್ ಬಾಡಿ ಹೇಳಿ ಹೇಳಿದ್ದಾರೆ ಅವರು ಇಂಡಿಪೆಂಡೆಂಟ್ ಬಾಡಿ ಮಾಡ್ತಾ ಇದ್ದಾರೆ ಈಗ ನಾನು ಚೀಫ್ ಮಿನಿಸ್ಟರ್ ಇರ್ಬೋದು ಇನ್ನೊಬ್ರು ಚೀಫ್ ಮಿನಿಸ್ಟರ್ ಆಗ್ಬೋದು ಈ ಬೊಮ್ಮಾಯಿ ಚೀಫ್ ಮಿನಿಸ್ಟ್ ಇರ್ಬೋದು ಯಾರು ಇರ್ಬೋದು ಪ್ರತಿ ಪ್ರತಿಯೊಂದು ಕೇಸೂ ಮುಖ್ಯಮಂತ್ರಿಗಳು ಹೇಳ್ದಂಗೆ ಪೊಲೀಸ್ ಅವ್ರು ಕೇಳ್ತಾರೆ ಇಟ್ ಈಸ್ ನಾಟ್ ಪೊಲೀಸ್ ಇದು ಇಲ್ಲಿ ಪೊಲೀಸ್ ಅಲ್ಲ ಇದು ಲೋಕಾಯುಕ್ತ ಅದೊಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಈಗ ಎಲೆಕ್ಷನ್ ಕಮಿಷನು ಕಾನ್ಸ್ಟಿಟ್ಯೂಷನ್ ಬಾಡಿ ಬೇರೆ ಬೇರೆ ಆ ಸಿ ಬಿ ಐನೂ ಕೂಡ ಅದೊಂಥರ ಲೆಕ್ಕ ಬಟ್ ಇದು ಇದು ಇದೆ ಕಾನ್ಸ್ಟಿಟ್ಯೂಷನ್ ಮಾಡಿ ಮುಖ್ಯಮಂತ್ರಿ ಕಂಟ್ರೋಲು ಇಲ್ಲ ಯಾವುದೇ ಒಬ್ಬ ಅಧಿಕಾರಿನ ಪ್ರಪೋಸ್ ಮಾಡ್ಬೇಕಾದ್ರೆ ಲೋಕಾಯುಕ್ತ ಅನುಮತಿ ತೆಗೆದುಕೊಂಡೇ ಮಾಡೋದು ದೇ ವಿಲ್ ಪಿಕ್ ಫ್ರಮ್ ಕರ್ನಾಟಕ ಅಷ್ಟೇ ಕರ್ನಾಟಕ ಕೇರಳದಿಂದ ಪಿಕ್ ಮಾಡ್ತಾರೆ ಹೊರಗಡೆ ರಾಜ್ಯದಿಂದ ಪಿಕ್ ಮಾಡೋಕ್ಕಾಗಲ್ಲ ಸರ್ ನಿನ್ನೆ ರಾಜ್ಯಾಧ್ಯಕ್ಷ ಬಿಜೆಪಿ ವಿಜಯೇಂದ್ರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಟ್ರೆಸರಿಲ್ ದುಡ್ಡಿಲ್ಲ ಗ್ಯಾರಂಟಿ ಸ್ಕೀಮ್ಗಳು ಅಲ್ಲ ವಿಜೇಂದ್ರಂಗೆ ಇರಿಗೇಷನ್ ಬೇರೆದೆಲ್ಲ ಬೇರೆ ಉತ್ತರ ಕೊಡ್ತೀವಿ